ನಮಸ್ಕಾರ ಪ್ರಿಯ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ School Tech Karnataka YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ನೋಟಿಫಿಕೇಶನ್ನ ಕೂಡ ಆನ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆನ್ ಮಾಡ್ಕೊಳ್ಳಿ. School Tech Karnataka YouTube ಚಾನಲ್ನಲ್ಲಿ ಎಲ್ಲ ರೀತಿಯ ಎಜುಕೇಷನಲ್ ರಿಲೇಟೆಡ್ ವಿಡಿಯೋಗಳನ್ನು ನಾವು ಹಾಕುತ್ತೇವೆ. ಅದಕ್ಕೋಸ್ಕರ ನೀವೇನು ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. ನಾವಿವತ್ತು ನೋಡ್ತಾ ಇದ್ದೀವಿ ಏಳನೇ ತರಗತಿಯ ಗಣಿತ ಭಾಗ ಎರಡು ಕಿರು ಪರೀಕ್ಷೆ ಎರಡು, ಆಯ್ತಾ? ಮೊದಲನೇದೇನಿದೆ, ಈ ಚಿತ್ರಗಳಲ್ಲಿನ ಹೆಚ್ಚು ವಿಸ್ತೀರ್ಣ ಹೊಂದಿರುವ ಚಿತ್ರವನ್ನು ಗುರುತಿಸಿ. ಡೈರೆಕ್ಟ್ ಆಗಿ ಬರೆಯಕ್ ಬರಲ್ಲ, ನೀವೇನ್ ಮಾಡ್ಕೊಳ್ಳಿ, ಮೊದಲು ವಿಸ್ತೀರ್ಣ ಕಂಡುಹಿಡ್ಕೊಳ್ಳಿ. ಆಯತದ ವಿಸ್ತೀರ್ಣ ಉದ್ದ ಗುಣಿಲೆ ಅಗಲ ಹನ್ನೆರಡು ಗುಣಿಲೆ ಹನ್ನೆರಡು ನೂರ ನಲವತ್ನಾಲ್ಕು ಆಯ್ತಾ? ಇದರ ವಿಸ್ತೀರ್ಣ ಕಂಡುಹಿಡ್ಕೊಳ್ಳಿ, ಹನ್ನೆರಡು ಗುಣಿಲೆ ಹನ್ನೆರಡು ಮೀಟರ್ ಸ್ಕ್ವೇರ್ ಎಷ್ಟಾಗುತ್ತೆ? ಹದಿನಾಲ್ಕು ಗುಣಿಲೆ ಹತ್ತು ನೂರ ನಲವತ್ತು ಮೀಟರ್ ಸ್ಕ್ವೇರ್. ಇದರಲ್ಲಿ ಯಾವ್ದು ದೊಡ್ಡದಿದೆ? ಇದು ದೊಡ್ಡದಿದೆ, ಆಯ್ತಾ? ಸೊ ಅದಕ್ಕೋಸ್ಕರ ಅವ್ರು ಏನ್ ಕೇಳಿದ್ದಾರೆ, ಈ ಚಿತ್ರದಲ್ಲಿ ಹೆಚ್ಚು ವಿಸ್ತೀರ್ಣ ಹೊಂದಿರುವ ಚಿತ್ರ, ಹೆಚ್ಚು ವಿಸ್ತೀರ್ಣ ಯಾವ್ದು ಹೊಂದಿದೆ? ಇದು, ಐತಲ್ವಾ? ಅದೇ ರೀತಿ ಇನ್ನು ಎರಡನೇ ಕ್ವಶನ್ ಏನಿದೆ, ಈ ಚಿತ್ರದಲ್ಲಿ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕಂಡುಹಿಡಿಯಿರಿ. ವಿಸ್ತೀರ್ಣ ಈಕ್ವಲ್ ಟು ನೀವೇನ್ ಮಾಡ್ಬೇಕು, ಇದು ಮೊದಲನೇದು ಅಂದ್ರೆ ದೊಡ್ಡದು ಮೈನಸ್ ಚಿಕ್ಕದು, ಆಯ್ತಾ? ಸೊ ಮೊದಲನೇ ವಿಸ್ತೀರ್ಣ ಎಷ್ಟಾಗುತ್ತೆ? ಇಪ್ಪತ್ತು ಪಾಯಿಂಟ್ ಎರಡು ಗುಣಿಲೆ ಇಪ್ಪತ್ತು ಪಾಯಿಂಟ್ ಎರಡು ಮೈನಸ್ ಹದಿನೈದು ಪಾಯಿಂಟ್ ಐದು ಗುಣಿಲೆ ಹದಿನೈದು ಪಾಯಿಂಟ್ ಐದು, ನಾಲ್ಕುನೂರ ಎಂಟು ಮೈನಸ್ ಎರಡು ನೂರ ನಲವತ್ತು ಎಷ್ಟಾಗುತ್ತೆ? ನೂರ ಅರವತ್ತೆಂಟು ಸೆಂಟಿಮೀಟರ್ ಸ್ಕ್ವೇರ್. ಯಾಕಂದ್ರೆ ಇವರಿಲ್ಲಿ ಸೆಂಟಿಮೀಟರ್ನಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ಇನ್ನು ಈ ವೃತ್ತದ ತ್ರಿಜ್ಯವನ್ನು ಎರಡರಷ್ಟು ಹೆಚ್ಚಿಸಿದಾಗ ಹೆಚ್ಚು ಮಾಡಿದಾಗ ಕೆಳಗಿನವುಗಳಲ್ಲಿ ಯಾವ ಹೇಳಿಕೆಯು ಸರಿಯಾಗುತ್ತದೆ? ಅಂದ್ರೆ ಎರಡರಷ್ಟು ಅಂದ್ರೆ ಹದಿನಾಲ್ಕು ಸೆಂಟಿಮೀಟರ್, ಆಯ್ತಲ್ವಾ? ಆದ್ದರಿಂದ ಎ ಹೊಸ ವೃತ್ತದ ವಿಸ್ತೀರ್ಣವು ಮೂರರಷ್ಟು ಹೆಚ್ಚಾಗುತ್ತದೆ, ತಪ್ಪು. ಬಿ ಹೊಸ ವೃತ್ತದ ವಿಸ್ತೀರ್ಣವು ನಾಲ್ಕರಷ್ಟು ಹೆಚ್ಚಾಗುತ್ತದೆ, ಸರಿ. ಯಾಕಂದ್ರೆ ಇಲ್ಲಿ ಏಳು ಸೆಂಟಿಮೀಟರ್ದ ವಿಸ್ತೀರ್ಣ ಎಷ್ಟಿದೆ? ಇಷ್ಟಿದೆ. ಅದಾದ್ಮೇಲೆ ಹದಿನಾಲ್ಕು ಸೆಂಟಿಮೀಟರ್ನ ವಿಸ್ತೀರ್ಣ ಅಂದ್ರೆ ವೃತ್ತದ ವಿಸ್ತೀರ್ಣ ಇಷ್ಟಿದೆ. ಅಂದ್ರೆ ಒಂದೂರ ಐವತ್ಮೂರು ಪಾಯಿಂಟ್ ಒಂಬತ್ತು ಮೂರು ಗುಣಿಲೆ ನಾಲ್ಕು ಮಾಡಿದಾಗ ಎಷ್ಟು ಬರುತ್ತೆ? ಆರ್ನೂರ ಹದಿನೈದು ಪಾಯಿಂಟ್ ಎಪ್ಪತ್ತೈದು. ಅಂದ್ರೆ ಬಿ ಸರಿಯಾಗಿದೆ. ಮೂರು ಕೂಡ ಸೇಮ್. ಅದನ್ನೇ ಕ್ವಶನ್ ಇನ್ನೊಮ್ಮೆ, ವೃತ್ತದ ವಿಸ್ತೀರ್ಣದಲ್ಲಿ ನಾಲ್ಕರಷ್ಟು ಹೆಚ್ಚಾಗುತ್ತದೆ, ಅದು ಕೂಡ ಸರಿ. ಈ ಮೊದಲನೇ ತಪ್ಪು, ಎರಡನೇ ಸರಿ, ಮೂರನೇ ಸರಿ, ನಾಲ್ಕನೇದು ತಪ್ಪು. ಯಾಕಂದ್ರೆ ಹೊಸ ವೃತ್ತದ ವಿಸ್ತೀರ್ಣವು ಎರಡರಷ್ಟು ಹೆಚ್ಚಾಗುತ್ತದೆ, ತಪ್ಪು. ಯಾಕಂದ್ರೆ ನಾಲ್ಕರಷ್ಟು ಹೆಚ್ಚಾಗುತ್ತದೆ, ಎರಡರಷ್ಟಲ್ಲ. ಅದಕ್ಕೋಸ್ಕರ ಮೊದಲನೇ ತಪ್ಪು, ಎರಡನೇದು ಸರಿ, ಮೂರನೇದು ಕೂಡ ಸರಿ, ನಾಲ್ಕನೇದು ತಪ್ಪು.
ಅದಾದ್ಮೇಲೆ ಇನ್ನು ನಾಲ್ಕಿದೆ. ಈ ಚಿತ್ರದ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಎರಡು ವೃತ್ತಗಳು ಮತ್ತು ಒಂದು ಚೌಕ, ಅಂದ್ರೆ ಇದು ಅರ್ಧ ವೃತ್ತ ಅರ್ಧ ವೃತ್ತ ಎಷ್ಟಾಯ್ತು? ಒಂದು ವೃತ್ತ ಪ್ಲಸ್ ಇದು ಅರ್ಧ ವೃತ್ತ ಇದು ಅರ್ಧ ವೃತ್ತ ಪ್ಲಸ್ ಒಂದು ವೃತ್ತ, ಅಂದ್ರೆ ಎರಡು ವೃತ್ತಗಳು, ಇದು ಒಂದು ಚೌಕ ಐತಲ್ವಾ? ಸೊ ಇವುಗಳ ಇವಾಗ ನಾವು ಕಂಡುಹಿಡಿಬೇಕು. ಸೊ ನಾನಿಲ್ಲಿ ಬರೆದಿದ್ದೇನೆ, ನೀವು ಅದನ್ನೊಂದ್ಸಾರಿ ಬರ್ಕೊಳ್ಳಿ. ಚೌಕದ ಸುತ್ತಳತೆ ಎಂಬತ್ನಾಲ್ಕು ಸೆಂಟಿಮೀಟರ್, ವೃತ್ತದ ಸುತ್ತಳತೆ ಅರವತ್ತೈದು ಪಾಯಿಂಟ್ ತೊಂಬತ್ತೇಳು ಆಯ್ತಾ? ಪೂರ್ತಿ ಚಿತ್ರದ ಸುತ್ತಳತೆ ಎಂಬತ್ನಾಲ್ಕು, ಅದಾದ್ಮೇಲೆ ಎರಡು ಸಾರಿ ವೃತ್ತ ಅರವತ್ತೈದು ಪಾಯಿಂಟ್ ತೊಂಬತ್ತೇಳು ಪ್ಲಸ್ ಅರವತ್ತೈದು ಪಾಯಿಂಟ್ ತೊಂಬತ್ತೇಳು ಅಂದ್ರೆ ಎರಡ್ ನೂರ ಹದಿನೈದು ಪಾಯಿಂಟ್ ತೊಂಬತ್ನಾಲ್ಕು ಸೆಂಟಿಮೀಟರ್. ಪೂರ್ತಿ ಈ ಚಿತ್ರದ ಸುತ್ತಳತೆ ಇಷ್ಟು ಬರುತ್ತದೆ. ಅದಾದ್ಮೇಲೆ ಒಂದು ಕನ್ನಡಿಯ ವೃತ್ತಾಕಾರದಲ್ಲಿದೆ, ಅದರ ಸುತ್ತಲೂ ಫ್ರೇಮ್ ಹಾಕಲಾಗಿದೆ. ಕನ್ನಡಿಯ ಪರಿಧಿಯು ಮುನ್ನೂರ ಎಂಟು ಮೀಟರ್ ಮಿಲಿಮೀಟರ್ ಹಾಗೂ ಫ್ರೇಮ್ನ ಅಂಚಿನ ಪರಿಧಿಯು ಮುನ್ನೂರ ಐವತ್ತೆರಡು ಆಯ್ತಾ? ಇಲ್ಲಿ ನಾನು ಇದು ಕನ್ನಡಿ, ಇದು ಕನ್ನಡಿಯ ಫ್ರೇಮ್ ಬರೆದಿದ್ದೀನಿ, ಯಾವ್ಯಾವ್ದು ಎಷ್ಟೆಷ್ಟಿದೆ ಅಂತ. ನೀವು ಇಲ್ಲಿ ಏನ್ ಮಾಡ್ಬೇಕು, ಮೊದಲು ರೇಡಿಯಸ್ ಅಂದ್ರೆ ಆರ್ ನ ಕಂಡಿಡ್ಕೊಳ್ಬೇಕು ಆಯ್ತಾ? ಪರಿಧಿ equal to two pi r, two pi r equal to ಮುನ್ನೂರ ಎಂಟು ಅವ್ರು ಕೊಟ್ಟಿದ್ದಾರೆ ಆಯ್ತಾ? ಎರಡು ಇಂಟು ಇಪ್ಪತ್ತೆರಡು ಬೈ ಏಳು ಗುಣಿಲೆ ಆರ್ ಈಕ್ವಲ್ ಟು ಮುನ್ನೂರ ಎಂಟು. ನಮಗೆ ಆರ್ ಸಿಗುತ್ತದೆ ಎಷ್ಟು? ನಲವತ್ತೊಂಬತ್ತು ಮಿಲಿಮೀಟರ್. ಅದೇ ರೀತಿ ಕನ್ನಡಿಯ ವಿಸ್ತೀರ್ಣ ಎಷ್ಟು? ಪೈ ಆರ್ ಸ್ಕ್ವೇರ್, ಇಪ್ಪತ್ತೆರಡು ಬೈ ಏಳು ಇಂಟು ನಲವತ್ತೊಂಬತ್ತು ಇಂಟು ನಲವತ್ತೊಂಬತ್ತು, ಏಳು ಸಾವಿರದ ಐದುನೂರ ನಲವತ್ತಾರು ಮಿಲಿಮೀಟರ್ ಸ್ಕ್ವೇರ್ ಅಂತ ವಿಸ್ತೀರ್ಣ ಬರುತ್ತೆ. ಸೊ ಇಲ್ಲಿಗೆ ಎರಡನೇ ಟೆಸ್ಟ್ ಅಂದ್ರೆ ಯಾವ್ದಿತ್ತಿದು? ಕಿರುಪರೀಕ್ಷೆ ಎರಡು ಕೂಡ ಮುಗಿದಿರುತ್ತದೆ. ಸೊ ನಾವಿನ್ನು ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮೊದಲು. ಅದಾದ್ಮೇಲೆ ಅದ್ರ ಸೈಡಕ್ಕೆ ಬೆಲ್ ಬಟನ್ ಇರುತ್ತೆ, ಅದ್ರ ಮೇಲೆ ಪ್ರೆಸ್ ಮಾಡಿ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. School Tech Karnataka YouTube channel ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂದ್ರೆ, ನಾವು ಇಲ್ಲಿ ಎಲ್ಲ ರೀತಿಯ ಎಜುಕೇಶನಲ್ ರಿಲೇಟೆಡ್ ವಿಡಿಯೋಗಳನ್ನ, ಅಂದರೆ ಸುಮೇರು, ಸುವೇಗ, ರೇನ್ಬೋ ಈ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀವಿ. ಅದಾದ್ಮೇಲೆ ವಿಜ್ಞಾನ ಮತ್ತು ಗಣಿತ ಪ್ರಶ್ನೋತ್ತರಗಳನ್ನ ಕೂಡ ಅಪ್ಲೋಡ್ ಮಾಡ್ತೇವೆ, ಮಾಡಿದ್ದೇವೆ ಆಯ್ತಾ? ಸೊ ಅದಕ್ಕೋಸ್ಕರ ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಮುಂದಿನ ಕ್ಲಾಸ್ನಲ್ಲಿ ಘಟಕ ಹನ್ನೆರಡು ಬೀಜೋಕ್ತಿಗಳನ್ನ ನೋಡೋಣ ಆಯ್ತಾ? ಸೊ ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ.